ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ neenadhenaa ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಆಲಿಗೆ ಸೆಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಆರಂಭದಲ್ಲಿ ವೇದ ಅಳ್ತಿರ್ತಾಳೆ. ಆಗ ವಿಶ್ವ ಅಳಬೇಡ, ಸುಮ್ಮನೆ ಇರಿ ಅಂತ ಹೇಳ್ತಾನೆ. ಕಿಟ್ಟು, ನನ್ನ ಮನ್ಸು ಯಾಕೋ ಸರಿ ಇಲ್ಲ, ನಾನು ಮನೆಗೆ ಹೋಗ್ತೀನಿ, ಆಟೋ ಬುಕ್ ಮಾಡು ಅಂತ ವೇದ ಅಳ್ತಾ ಹೇಳ್ತಾಳೆ. ಆಗ ವಿಶ್ವ, ಆಟೋ ಯಾಕೆ ಬೇಕು, ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತಾನೆ. ಬೇಡ ಸರ್, ನಾನೇ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ಆಗ ವೇದ ಅವರೇ, ಅಂಡರ್ಸ್ಟ್ಯಾಂಡ್, ನಿಮ್ಮ ಮನ್ಸು ಸರಿ ಇಲ್ಲ, ಇಂಥ ಪರಿಸ್ಥಿತಿಯಲ್ಲಿ ನಾನು ಇರದೆ ಯಾರು ಇರಬೇಕು ಜೊತೆಯಲ್ಲಿ ನಿಮ್ಮ ಹತ್ರ ಅಂತ ಹೇಳ್ತಾನೆ. ಆಗ ವೇದ ಸರಿ ಒಂದು ನಿಮಿಷ ಬಂದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ವಿಶ್ವ ಫೇಕ್ ಆರ್ಡರ್ ಕೊಟ್ಟವನ್ನ ಕರೆದು, ಬಾಯ್ಲಿ ಒಂದು ನಾಲ್ಕು ದಿನ ಎಲ್ಲಿ ಕಾಣಿಸ್ಕೋಬೇಡ, ಅಂಡರ್ಗ್ರೌಂಡ್ ಆಗು, ಅವ್ನು ಮೊದಲೇ ತೆಲ್ಕಟ್ಟು ನನ್ನ ಮಗ, ಏನು ಮಾಡೋಕ್ಕೂ ಹಿಂಜರಿಯಲ್ಲ ಅಂತ ಹೇಳಿ ಅವನು ಅಲ್ಲಿಂದ ಕಳಿಸ್ತಾನೆ. ಇತ್ತ ವಿಕ್ರಮ್ ತುಂಬ ಬೇಜಾರಾಗಿ ಡ್ರಿಂಕ್ಸ್ ಮಾಡ್ತಿರ್ತಾನೆ. ಆಗ ಅವನ ಫ್ರೆಂಡ್ಸ್, ಎಂತ ಅಣ್ಣ ಒಂದು ಹುಡುಗಿಗೋಸ್ಕರ ಇಷ್ಟು ತಲೆ ಕೆಡಿಸ್ಕೊಳದ ನೀನು? ಅವಳಿಗೋಸ್ಕರ ಅಲ್ಲ ಕಣೋ, ಅವನಿದಾನಲ್ಲ ಕಾಕಿ, ಅವನ ಮುಂದೆ ನನಗೆ ಅವಮಾನ ಮಾಡಿದ್ಲು, ನನ್ನ ಮಾತಿಗಿಂತ ಅವನ ಮಾತೇ ನಂಬಿದ್ಲು, ನಾನು ಸುಳ್ಳು ಹೇಳೇ ಅಲ್ಲ, ಆದರೂ ಅವನದೇ ಸತ್ಯ ಅಂತ ನಂಬಿದ್ಲು, ಆ ಕಾಕಿ ತಲೆ ನಾನು ತೆಗೆದೇ ತೆಗಿತೀನಿ ಅಂತ ಹೇಳ್ತಾನೆ. ಆಗ ಅವನ ಫ್ರೆಂಡ್ ಆ ಫ್ರೆಂಡ್ ಬಂದು, ಅಣ್ಣ ಅವ್ನು ನೋಡೋದ್ರಲ್ಲಿ ಎಂಥ ಸಹ ಇಲ್ಲ, ಆ ಫೇಕ್ ಆರ್ಡರ್ ಕೊಟ್ಟಿದ್ನಲ್ಲ ಅವ್ನು ತಗೋಬೇಕು, ಅವನ್ನ ಹಿಡಿದು ಜಡಿದು ಬಾಯಿ ಬಿಡಿಸ್ಬೇಕು ಅಂತ ಹೇಳ್ತಾರೆ. ಅಣ್ಣ ಎಸ್ ಐ ಏನಾದರೂ ನೀನು ನೋಡಿದ್ರೆ ವೇದ ನಿನ್ನನ್ನು ನಂಬೋದಿಲ್ಲ, ಅದೇ ಆ ಫೇಕ್ ಆರ್ಡರ್ ಕಟ್ಟೋನ ಹಿಡಿದು ಅವನಿಂದ ಸತ್ಯನ ಬಾಯಿ ಬಿಡಿಸಿದ್ರೆ ಆಗ ನಂಬ್ತಾಳೆ ಅಂತ ಹೇಳ್ತಾರೆ. ಮತ್ತೆ ನೀನು ಫ್ರೆಂಡ್ಶಿಪ್ ಮಾಡ್ತಾರೆ ಅಂದ್ಕೊಳ್ಳೆ ವಿಕ್ರಮ್, ಅವಳ ಫ್ರೆಂಡ್ಶಿಪ್ ನನಗೆ ಬೇಕಾಗಿಲ್ಲ. ಮತ್ತೆ ವಿಕ್ರಮ್, ಏ ಮುನ್ನ ಎಂತ ಮಾಡ್ತೀಯೋ ಗೊತ್ತಿಲ್ಲ, ಅರ್ಧ ಗಂಟೆಲಿ ಅವ್ನು ನನಗೆ ಬೇಕು. ಆಗ ಮುನ್ನ, ಅಣ್ಣ ನಮಗಿರೋ ನೆಟ್ವರ್ಕ್ಗೆ ಅರ್ಧ ಗಂಟೆ ಯಾಕೆ, ಹತ್ತು ನಿಮಿಷದಲ್ಲೇ ತಗೊಂಬರ್ತೀವಿ. ಇತ್ತ ಜಯಣ್ಣ ಇನ್ನೇನು ದೇವಕಿಯ ಚಪ್ಪಲನ್ನು ಕ್ಲೀನ್ ಮಾಡಬೇಕು, ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಉಮಾ, ರೀ ಹೇಳಿ ನೀವು ಹೇಳಿ ಅಂತ ಹೇಳ್ತಿರ್ತಾಳೆ. ಆಗ ಸೌಂದರ್ಯ, ಎಂತ ಎಂತ ಆಗ್ತಾ ಇಲ್ಲಿ? ಮತ್ತೆ ನೀವ್ಯಾಕೆ ನೆಲ ಒರ್ಸಕ್ಕೆ ಹೋಗಿದ್ದು? ಆಗ ದೇವಕಿ, ಏ ನಾನು ಅವನಿಗೆ ನೆಲ ಒರ್ಸೋಕ್ಕೆ ಹೇಳಿದ್ದು, ಅರ್ಥ ಆಯ್ತಾ, ಬೇಡ ಅಂತ ಹೇಳಕ್ಕೆ ನೀನು ಯಾರಾ ಅಂತ ಕೇಳ್ತಾಳೆ. ಆಗ ಉಮಾ, ಯಾರಾ, ನಾನಿವರ ಹೆಂಡತಿ, ಕಷ್ಟ ಸುಖದಲ್ಲಿ ಭಾಗಿಯಾಗೋಳು ಅಂತ ಹೇಳ್ತಾಳೆ. ಆಗ ದೇವಕಿ, ಓಹೋ ಕಷ್ಟ ಸುಖದಲ್ಲಿ ಭಾಗಿಯಾಗೋಳ, ಹಾಗಾದರೆ ಒಂದು ಸ್ಲಿಪ್ಪರ್ ನೀನು, ಇನ್ನೊಂದು ಸ್ಲಿಪ್ಪರ್ ನಿನ್ನ ಗಂಡ ಕ್ಲೀನ್ ಮಾಡಿ ಅಂತ ಹೇಳ್ತಾಳೆ. ಆಗ ಉಮಾ, ಏ ನೀನು ಹೇಳ್ದೆ ಅಂತ ನಾನು ಎಂತಕ್ಕೆ ಒರೆಸ್ಬೇಕು ಅಂತ ಕೇಳ್ತಾಳೆ. ಈಗ ಯಾಕೆ ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ? ನಾನು ಲಕ್ಷ ಲಕ್ಷ ಹಣ ಎಣಿಸ್ಬೇಕಾದ್ರೆ ಯಾಕೆ ಕೊಡ್ತಾ ಇದೆ ಅಂತ ನೀವು ಕೇಳಿಲ್ಲ, ಈಗ ಮತ್ತೆ ಕೇಳ್ತಾ ಇದ್ದೀರಾ? ನನಗೆಂತ ಹಣ ಫ್ರೀಯಾಗಿ ಬರ್ತದ? ಒಂದು ನನ್ನ ಹಣ ಇಡು, ಇಲ್ಲ ಅಂದರೆ ನೀವೆಲ್ಲ ಸೇರಿ ನನ್ನ ಮನೆ ಕೆಲಸ ಮಾಡು ಅಷ್ಟೇ ಆಯಿತಾ ಅಂತ ಹೇಳ್ತಾಳೆ. ಆಗ ಸೌಂದರ್ಯ, ಅಮ್ಮ ಸ್ವಲ್ಪ ಬಾಯಿ ಮುಚ್ಚು, ಅವರ ವಯಸ್ಸಿಗಾದರೆ ಬೆಲೆ ಬೇಡವಾ, ಈಗ ತಾನೇ ಆಪ್ರೇಷನ್ ಮಾಡಿ ಬಂದಿದ್ದಾರೆ ಅವರು, ಅವ್ರಿಗೆ ಆಪರೇಷನ್ ಆಗಿರೋದು ನಿನಗೆ ತಿಳಿದಿಲ್ವಾ? ಆಗ ದೇವಕಿ, ನಾನು ಈಗಲೇ ಎಲೆ ಸುಣ್ಣ ಹಾಕೊಂಡು ತಿಂದು ಉಗಿತೀನಿ, ನಿನಗೆಂತಕ ಅಂತ ಕೇಳ್ತಾಳೆ. ದೇವಕಿ ಮುಂದುವರೆದೆ, ಎತ್ತ ಗೊತ್ತುಂಟ, ಇನ್ನೊಂದು ಸಲ ಹೋಗಿ ಆಸ್ಪತ್ರೆಯಲ್ಲಿ ಎದೆ ಬಗ್ಗಿಸ್ಕೊತಾರಲ್ಲ, ಅವಾಗ ಇವ್ರಿಗೆ ನನ್ನ ಲವ್ you ಏನಂತ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಆಗ ಐಶ್ವರ್ಯ, ಅಮ್ಮ ಅದು ಲವ್ you ಅಲ್ಲ, ವ್ಯಾಲ್ಯೂ ಅಂತ ಹೇಳ್ತಾಳೆ. ಆಗ ದೇವಕಿ, ಎಂಥದೋ ಒಂದು. ಮತ್ತೆ ಸೌಂದರ್ಯ, ಎಂಥ ಕೆಟ್ಟ ಮನಸ್ಥಿತಿ ಅಮ್ಮ ನಿಂದು, ಅದರ ಸಹ ಬಾಯಿ ಕೂಡ ಸರಿ ಇಲ್ಲ. ಆಗ ಸೌಂದರ್ಯ, ಲವ್ ಯುಗೂ ವ್ಯಾಲ್ಯೂಗೂ ವ್ಯತ್ಯಾಸ ಗೊತ್ತುಂಟಿಲ್ಲ ನಿನಗೆ, ಇನ್ನು ಪ್ರೀತಿ ಪ್ರೇಮಕರ ಎಲ್ಲಿಂದ ಬರ್ತದೆ ಅಂತ ಹೇಳ್ತಾಳೆ. ಆಗ ದೇವಕಿ, ಹೌದು ನನಗೆ ಪ್ರೀತಿ ಪ್ರೇಮ ಕರುಣೆ ಎಂಥದ್ದು ಇಲ್ಲ, ಎಲ್ಲ ನಿಮಗೆ ಇರೋದು ನಿಮಗೆ ಅಂತ ಹೇಳ್ತಾಳೆ. ಎಲ್ಲಿ ಆ ಹುಡುಗಿ ನಲವತ್ತೆಂಟು ಗಂಟೆಗಳಲ್ಲಿ ನನ್ನ ಹಣ ಹಿಂತಿರುಗಿಸ್ತೀನಿ ಅಂತ ಹೇಳಿದ್ಲಲ್ಲ, ಪತ್ತೆನೇ ಇಲ್ಲ ಅಂತ ಸಾವು ಮಾರಾರೆ ಅಂತ ದೇವಕಿ ಹೇಳ್ತಾಳೆ. ಆಗ ಸೌಂದರ್ಯ, ಅಮ್ಮ ಎಲ್ಲಿ ಹೋದರೂ ಮತ್ತೆ ದುಡ್ಡಿನ ವಿಚಾರಕ್ಕೆ ಬರ್ತೀಯಲ್ಲ. ಆಗ ದೇವಕಿ, ನಿನಗೆ ಸಮಸ್ಯೆ ಆಗ್ತಾ ಉಂಟಾ? ಹಾಗಾದರೆ ಒಂದು ನಿಮಿಷ ಇಲ್ಲೇ ನಿಲ್ಲಬೇಡ, ಹೋಗೆ ಒಳಗೆ ಹೋಗೆ ಅಂತ ಹೇಳ್ತಾರೆ. ಮತ್ತು ದೇವಕಿ, ನನ್ನ ಹಣ ನನಗೆ ಸಿಗುವವರೆಗೂ ನಾನು ಎಲ್ಲಿಗೂ ಹೋಗುವುದಿಲ್ಲ, ಎಂಥ ಸಹ ಮಾಡ್ತೀಯ ಮಾಡು ಅಂತ ಉಮಾಗೆ ಹೇಳ್ತಾಳೆ. ಆಗ ಅದೇ ಸಮಯಕ್ಕೆ ವೇದ ಮನೆಗೆ ಬರ್ತಾಳೆ. ವೇದ ಬಂದು, ಅಮ್ಮ ಏನಾಯ್ತು ಏನಾಯ್ತು ಅಂತ ಕೇಳ್ತಾಳೆ. ಆಗ ದೇವಕಿ, ಹಾಂ ನೀನೊಬ್ಬಳು ಬಾಕಿ ಇದ್ದೆ, ಈಗ ಇವಳಿಗೆ ರಿಪೀಟ್ ಟೆಲಿಕಾಸ್ಟ್ ಮಾಡಬೇಕು ನಾವು. ವೇದ ಮತ್ತೆ ಅಮ್ಮ ಅಂತ ಕೇಳಿದಾಗ ಉಮಾ, ನಾವು ದುಡ್ಡು ಕೊಡಲಿಲ್ಲ ಅಂತ ನಿಮ್ಮ ಅಪ್ಪನ ಕೈಯಲ್ಲಿ ವೇದ ನೆಲ ಒರೆಸ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ವೇದ, ಚಿಕ್ಕಮ್ಮ, ಏ ಈ ಸೌಂಡ್ ಮಾಡೋದು ಕಿರ್ಚೋದು ಆರ್ಚೋದು ಎಂಥದ್ದು ಬೇಡ, ನನ್ನ ರೊಕ್ಕ ದುಡ್ಡವನ್ನು ನನಗೆ ಕೊಟ್ಟು ಬಿಡಿ ಅಂತ ದೇವಕಿ ಹೇಳ್ತಾಳೆ. ಆಗ ವೇದ, ಕೊಡ್ತೀನಿ, ನಾನೇನು ಊರು ಬಿಟ್ಟು ಓಡಿ ಹೋಗೋದಿಲ್ಲ, ಇಷ್ಟಕ್ಕೆ ಅಪ್ಪನ ಕೈಯಲ್ಲಿ ಬಂಡೆ ಒರೆಸುವುದಾ, ಎಂಥ ಸಹ ಕರುಣೆ ಇಲ್ಲ ನಿಮಗೆ ಅಂತ ಕೇಳ್ತಾಳೆ. ಆಗ ದೇವಿಕೆ, ಏ ನೋಡ ಇಲ್ಲಿ, ನನಗೆ ಕರುಣೆ ಇದ್ದದ್ದಕ್ಕ ನಿಮ್ಮ ಅಪ್ಪನ ಹೃದಯ ಬಗೆದ್ರಲ್ಲ ಆವಾಗ ದುಡ್ಡು ಕೊಟ್ಟಿದ್ದು, ಆಗ ನೀವು ಈ ಮನೆಯನ್ನು ನನ್ನ ಹೆಸರಲ್ಲಿ ಬರುತ್ತೀನಿ ಅಂತೇಳಿ ದೊಡ್ಡ ನಾಟಕ ಮಾಡಿ ಈಗ ನನಗೆ ಬೈಯುವುದಾ? ಆಗ ದೇವಿಕಾ ಅಲ್ಲಿಂದ ಅವ್ರನ್ನ ಬೈದು ಹೊರಟೋಗ್ತಾಳೆ. ಇತ್ತ ಅಮ್ಮ ತನ್ನ ಗಂಡನಿಗೆ, ಇಲ್ಲಿ ನೋಡಿ ಕಾಲು ಎಷ್ಟು ಊದ್ಕೊಂಡಿದೆ, ದುಡ್ಡಿನ ಸಲುವಾಗಿ ಅವಳು ಅಷ್ಟೊಂದು ಮಾಡದ, ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಅವಳಿಗೆ. ಆಗ ಜಯಣ್ಣ, ಹೋಗ್ಲಿ ಬಿಡು ಉಮಾ. ಆಗ ಸೌಂದರ್ಯ ಬಂದು, ದೊಡ್ಡಮ್ಮ ತಗೊಳ್ಳಿ ಹಚ್ಚಿ ಎಂದು ಔಷಧಿಯನ್ನು ಕೊಡುವಾಗ ಮತ್ತೆ ಉಮಾ, ಬೇಡ ಸೌಂದರ್ಯ, ನಿನ್ನಮ್ಮ ಅದಕ್ಕೂ ಸಹ ದುಡ್ಡು ಕೇಳ್ತಾಳೆ ಅಂತ ಹೇಳ್ತಾಳೆ. ಸೌಂದರ್ಯ, ಅಮ್ಮನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ದೊಡ್ಡಪ್ಪ ಅಂತ ಹೇಳಿ ಜಯಣ್ಣನವರ ಕಾಲಿಗೆ ಬೀಳ್ತಾಳೆ. ಆಗ ಉಮಾ, ಎಂತ ಮಾಡ್ತಿರೋದು ನೀನು, ಬಸರಿ ಹೆಣ್ಣಾಗಿ ಕಾಲಿಗೆ ಎಂತದಕ್ಕೆ ಬೀಳೋದು ನೀನು ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಗಣೇಶ ಬರ್ತಾನೆ. ಆಗ ಉಮಾ, ಗಣಿ ಎಂತದಕ್ಕೆ ಲೇಟು, ಬೀದಿಯಲ್ಲಿ ಹೋಗಿದ್ದ? ಆಗ ಗಣಿ, ಹಾಗೆಂತ ಇಲ್ಲಮ್ಮ, ಸ್ವಲ್ಪ ಅಂಗಡಿಗೆ ಹೋಗಿದ್ದೆ. ಯಾಕೆ ಓದೋದಕ್ಕೆ ಎಂತ ಇಲ್ಲ ಸಹ ನಿನಗೆ? ಆಗ ಗಣಿ, ಅದನ್ನ ಆಮೇಲೆ ಹೇಳ್ತೀನಿ ಅಕ್ಕ, ಆ ವಿಕ್ರಮ್ ಎಂಥ ಕೆಲಸ ಮಾಡಿರೋದು ಅಂತ ಹೇಳಿದಾಗ ವೇದ, ಸುಮ್ಮನಿರೋ. ಆಗ ಜಯಣ್ಣ, ಏನದು, ಎಂತಹ ವಿಚಾರ ಆದರೂ ಮುಚ್ಚಿಡ್ತಿದ್ದೀರಾ? ಏ ಪ್ರಣವ್ ಏನದು ಅಂತ ಕೇಳ್ತಾನೆ. ಆಗ ಪ್ರಣವ್, ಅಕ್ಕನ್ನ ಕೇಳಿ ಅಂತ ಹೇಳ್ತಾನೆ. ಆಗ ವೇದ, ಏನಿಲ್ಲಮ್ಮ, ನಮಗೆ ಫೇಕ್ ಆರ್ಡರ್ ಕೊಟ್ಟು ಮೋಸ ಮಾಡಿದ್ನಲ್ಲ ಅವನಿಂದ ವಿಕ್ರಮ್ ಇದ್ದಾನೆ ಅಂತ ಹೇಳ್ತಾಳೆ. ಅವನಿಂದಲೇ ನಮಗೆ ಮೋಸ ಆಗಿರೋದು ಅಂತ ಹೇಳ್ತಾಳೆ. ಆಗ ಉಮ್ಮ, ವಿಕ್ರಮ್ ಅಂತ ಕೆಲಸವನ್ನೆಲ್ಲ ಮಾಡೋಣಲ್ವಲ್ಮ ಅಂತ ಹೇಳ್ತಾಳೆ. ಆಗ ವೇದ, ನಾನು ಹಂಗ ಅಂದ್ಕೊಂಡಿದ್ದಮ್ಮ, ಬರೀ ಮಾತಲ್ಲಿ ಹೇಳಿದರೆ ನಾನು ಯಾವುದೂ ಕಾರಣಕ್ಕೂ ನಂಬ್ತಾ ಇರಲಿಲ್ಲ, ಆದರೆ ವಿಶ್ವಾಸ್ ಅವರು ಪ್ರೂಫ್ ಸಮೇತ ಬಂದು ನಿಲ್ಲಿಸಿದರು. ಮತ್ತೆ ವೇದ, ವಿಕ್ರಮ್ ಅಲ್ಲಲ್ಲ, ಆ ಗೂಂಡನ ನಂಬಿ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳ್ತಾಳೆ. ಜಯಣ್ಣ ಮತ್ತು ವೇದ ತುಂಬ ಬೈತಿರ್ತಾರೆ. ಆಗ ವೇದ, ಅವನೇನಾದರೂ ನಮ್ಮ ಮನೆ ಹತ್ರ ಬಂದರೆ ಮಾತ್ರ ನಾನು ಸುಮ್ಮನೆ ಇರಲ್ಲ ಅಂತ ಅಂದ ಕೂಡಲೇ ವಿಕ್ರಮ್ ಗಾಡಿ ಹಾರನ್ ಸೌಂಡ್ ಅವ್ರಿಗೆ ಕೇಳಿಸುತ್ತೆ. ಆಗ ಉಮಾ, ಅದಕ್ಕೆ ಹೇಳೋದು ಅಪಕ್ಷನ ಅಪಶಕುನ ನುಡಿಬಾರ್ದು ಅಂತ. ಆಗ ವೇದ ವಿಕ್ರಮ್ನ ನೋಡಿ ನೀನಾ ಅಂತ ಕೇಳ್ತಾಳೆ. ಆಗ ವಿಕ್ರಮ್, ಬಲ ಅವಳನ್ನ ಸೈಡಿಗೆ ಹೋಗಿ ಕೇಳ ಅಂತ ಹೇಳಿ ಮನೆ ಒಳಗೆ ನುಗ್ತಾನೆ. ಆಗ ವೇದ, ಈಗ ಹೇಳ್ದೆ ಕೇಳದೆ ಒಬ್ಬರ ಮನೆ ನುಗ್ತಿಯಲ್ಲ, ಯಾಕೆ ಬಂದೆ ಅಂತ ಕೇಳ್ತಾಳೆ. ಮತ್ತೆ ವಿಕ್ರಮ್, ಅವನ ಯಾರ ಕಾಕಿ, ಅವನ ಹೆಸರೆಂತದ? ವಿಶ್ವ. ಯಾವುದೋ ಸಾವು ಮಾರಾಯರೆ, ಅವನ ಕರ್ಸ ಕೇಳ ಅಂತ ಹೇಳಿದಗಳೇ ವೇದ ಯಾಕೆ ಅಂತ ಕೇಳ್ತಾಳೆ. ಆಗ ವಿಕ್ರಮ್, ಒಂದು ದೊಡ್ಡ ಸತ್ಯ ಬಯಲಾಗಬೇಕುಂಟು, ಕರೀರಿ ಕರಿ ಅವನ್ನ ಅಂತ ಹೇಳ್ತಾನೆ. ಇತ್ತ ವಿಶ್ವಾಸ್ ತನ್ನ ತಂಗಿಗೆ, ಐಶು ಹೇಗಿದೆ ಕಾಲೇಜು ಅಂತ ಕೇಳ್ತಾನೆ. ಐಶ್ವರ್ಯ, ಓ ಕಲ್ಲು ಸಿಮೆಂಟು ಮಣ್ಣು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿ ಹಾಕಿದ್ದಾರೆ, ಭದ್ರವಾಗಿದೆ ಅಂತ ಹೇಳ್ತಾಳೆ. ಆಗ ವಿಶ್ವಾಸ್, ನಾನು ಕೇಳಿದ್ದು ಕಾಲೇಜ್ ವಾತಾವರಣ ಹೇಗಿದೆ ಅಂತ. ಆಗ ಐಶ್ವರ್ಯ, ಓ ಆಗ ಮಂಗಳೂರಲ್ವಾ ಬಿಸಿಲು ಜಾಸ್ತಿ ಅಂತ ಹೇಳ್ತಾಳೆ. ಇತ್ತ ವೇದ ವಿಶ್ವಾಸ್ಗೆ ಫೋನ್ ಮಾಡ್ತಾಳೆ. ಇನ್ನೇನು ವಿಶ್ವ ಮನೆಯಿಂದ ಹೊರಟು ಬರಬೇಕು, ಅಲ್ಲಿಗೆ ಈ ಸಂಚಿಕೆ ಮುಖ್ಯ ಮುಕ್ತಾಯವಾಗ್ತದೆ. Okay, thank you friends, thank you for watching. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.